Thank you. ಮೊದಲನೇದಾಗಿ ಇಂಥ ಗೌರವಾನ್ವಿತ ಪ್ರತಿಭಾವಂತರ ಮಧ್ಯೆ ನಂದು ಒಂದು ಚಿಕ್ಕ ಕುರ್ಚಿ ಇದೆಯಲ್ಲ ಅನ್ನೋದೇ ನನಗೆ ವೈಯಕ್ತಿಕವಾಗಿ ತುಂಬಾ ಘನತೆ ತಂದುಕೊಡುವಂಥ ವಿಷಯ. Anil Kumble sir, jumbo bowler, our Indian bowler, ಏನೇನೆಲ್ಲ, so many feathers in his cap. ICC chairman ಆಗಿದ್ರು, ಮೆಂಟರ್ ಆಗಿದ್ರು, ಕೋಚ್ ಆಗಿದ್ರು. ಅವರು I think is a living example of ನಾವು ಆಕಾಶದಷ್ಟು ಎತ್ತರಕ್ಕೆ ಬೆಳೆದ್ರೂ ಕೂಡ ನಾವು ಎಲ್ಲಿಂದ ಬಂದ್ವಿ, ನಮ್ ನಡ್ಕೊಂಡ್ ಬಂದಿದ್ದ ದಾರಿ ಯಾವುದು ಅಂತ ಮರಿಬಾರ್ದು ಅನ್ನೋದಕ್ಕೆ ಅವರೇ ಎಕ್ಸಾಂಪಲ್ ಅಂತ ಅನಿಸುತ್ತೆ. ಯಾಕಂದ್ರೆ ನಮ್ಮ ಮೈಸೂರು ಪ್ರಾಂತ್ಯದವರು ಸರ್. ಸೊ ಇವತ್ತು ನಮ್ಮ ಇವೆಂಟಿಗೆ ಬಂದು ಈ ಪ್ರೀ ಟೀಸರ್ ಲಾಂಚ್ ಮಾಡಿರೋದು ತುಂಬಾನೇ ಖುಷಿ ಆಗ್ತಿದೆ. Thank you so much sir. I am deeply humbled by your presence. And cinema ಅಂತ ಬಂದಾಗ I think Ashwini ma'am ಹಾಗೂ ಇಂದ್ರಜಿತ್ ಸರ್ ಅಲ್ಲಿ ಒಂದು ಹೋಲಿಕೆ ಇದೆ. ಮ್ಯಾಮ್ PRK ಮೂಲಕ ಹೊಸ ಕತೆಗಾರರಿಗೆ, ಹೊಸ ಕತೆಗಳಿಗೆ, ಹೊಸ ಕನಸುಗಳಿಗೆ ಒಂದು ತಳಹದಿ ನೀಡ್ತಾ ಇದ್ದಾರೆ, ಒಂದು ವೇದಿಕೆನೆ ನೀಡ್ತಾ ಇದ್ದಾರೆ. ಇಂದ್ರಜಿತ್ ಸರ್ ಕೂಡ ಹಾಗೆ ಹೊಸ ನಟ ನಟಿಯರಿಗೆ ಹಾಗೆ ಹೊಸ ಆಸೆ ಆಕಾಂಕ್ಷೆಗಳಿಗೆ ರೆಕ್ಕೆ ಕಟ್ತಾ ಇದ್ದಾರೆ, ಅವಕಾಶಗಳನ್ನ ನೀಡ್ತಾ ಇದ್ದಾರೆ ಅಂದ್ರೆ ಹೇಳೋದಕ್ಕೆ ತಪ್ಪಾಗಲ್ಲ. ಸೊ I think ಇದು ನನಗೆ ನಿಜವಾದ ಸಿರಿತನ. ಯಾಕಂದ್ರೆ this is the ultimate greatness. ಇವಾಗ ನನ್ನ ಪ್ರಕಾರ ನಮ್ಮ ಕರುನಾಡ ಚಲನಚಿತ್ರ ಏನಿದೆ ಅದು ಬಂದು ಒಂದು ಬೆಳೆದು ನಿಂತಿರೋ ಬೃಹತ್ ಆಕಾರದ ಆಲದ ಮರ ಅಂತಾನೆ ನಾನು ನೋಡೋ ಹಾಗೆ. So it's already established. But ಈ ಥರ ಅವಕಾಶಗಳನ್ನ ನೀಡ್ತಾ ಹೋದಾಗ ಹೊಸಬ್ರಿಗೆ ಅಥವಾ ಯುವಕರಿಗೆ ಅದರ ರೆಂಬೆ ಕೊಂಬೆಗಳು ಹೆಚ್ಚಾಗ್ತಾ ಹೋಗುತ್ತೆ ಅಂತ ಅನ್ಸುತ್ತೆ. ಹಿಂಗೆ ಹೆಚ್ಚಾಗ್ತಾ ಹೋಗ್ತಿದ್ದಂಗೆ ನಮ್ಮ ಇಡೀ ಚಿತ್ರರಂಗವೇ ಜಗದ್ವ್ಯಾಪಿ ಆಗಬಹುದು ಒಂದ್ ದಿವಸ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸೊ ಈ ತರ ಟ್ಯಾಲೆಂಟ್ಸ್ ಅಂದ್ರೆ ನಮ್ಮನ್ನ ಗುರುತಿಸಿ ನಮ್ಗೊಂದು ಅವಕಾಶ ಕೊಡೋದೇ it's ultimate for me. So thank you ma'am and thank you sir for this opportunity. And ಕೊನೆಯದಾಗಿ I think summer ಈ ಟೀಸರಲ್ಲಿ ಡ್ಯಾಶಿಂಗ್ ಹೀರೋ ಥರ ಕಾಣಿಸ್ತಾರೆ. ಆ್ಯಂಡ್ ಅವರ ಸಹನೆ ಮತ್ತು your perseverance has paid off. So I think ನನ್ನ ಮೊದಲನೇ ಸಿನಿಮಾಗೆ ಸಮರ್ ಅಂತಹ ಸಹನಟ ನಾನು ಪಡ್ಕೊಳ್ಳೋದು ನಾನು ಭಾಗ್ಯ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೂ ನೀವಿಲ್ಲದೆ ನಾವಿಲ್ಲ. ನಾನು ಇವತ್ತು ಇಲ್ಲಿವರೆಗೂ ಬಂದಿರೋದಕ್ಕೆ ಕಾರಣ ನಿಮ್ಮ ಬೆಂಬಲದಿಂದ. ನಮ್ಮ ಗೌರಿ ಚಿತ್ರದ ಮೇಲೂ ಇಷ್ಟೇ ಬೆಂಬಲ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನನ್ನ ಫ್ಯಾಮಿಲಿ ಇದೆ, ನನ್ನ ಅಮ್ಮ ಮತ್ತೆ ನನ್ನ ಅಜ್ಜಿ ಇದ್ದಾರೆ. Thank you ಪಾಟಿ ಆ್ಯಂಡ್ ಅಮ್ಮ, ನೀವಿಬ್ರು ಇಲ್ದಿರ ನನ್ನ ಅಸ್ತಿತ್ವಕ್ಕೆ ಕಾರಣನೇ ಇಲ್ಲ. So thank you so much.
Thank you, ಶುಭವಾಗ್ಲಿ. ಅಂಡ್ ನೀವಿಬ್ರು ಜೊತೆಯಲ್ಲಿ ನಿಮ್ಮಿಬ್ಬರನ್ನ ನೋಡೋಕೆ ಬಹಳ ಮುದ್ದಾಗಿ ಕಾಣ್ತೀರಾ. ಪೋಸ್ಟರ್ಸ್ ಅಲ್ಲಿ ಆಗಿರ್ಬೋದು, ಹಾಗೆ ಆ ಜಲಪಾತದ ಹತ್ರ ಇದ್ದಂತಹ ಒಂದು ಬಿಟ್ನ ನೋಡಿ ನಮ್ಗೆ ಬಹಳ ಖುಷಿ ಆಯ್ತು. ಅಂಡ್ ಎಸ್, ನಾವು ಕಾಯ್ತಾ.